Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನಾನು ಬೆಳಗ್ಗೆ ಸ್ನಾನ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಡ್ರೈ ಫ್ರೂಟ್ಸ್ ತಿನ್ನೋದಕ್ಕೆ ಬಂದೆ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಸ್ಮೂತಿ ಥರ ಮಾಡಿಕೊಂಡು ನನ್ನ ಹಸ್ಬೆಂಡ್ಗೆ ಕೊಟ್ಟೆ, ಹಾಗೆ ನನ್ನ ಮಗಳಿಗೂ ಸಹ ಅದನ್ನೇ ಕೊಟ್ಟೆ. ಸ್ಮೂತಿ ಮಾಡೋದಕ್ಕೆ ನಾನು ಡ್ರೈ ಫ್ರೂಟ್ಸ್ ಮತ್ತು ಸ್ವಲ್ಪ ಒಂದು 2-3 ಅಷ್ಟೇ ಖಜೂರಿ ಹಾಕಿ ಅದಕ್ಕೆ ಕಾಸಿರುವ ಹಾಲು ಹಾಕ್ತೀನಿ. ಇದು ಸ್ವಲ್ಪ ಹೊತ್ತು ಆರಲಿ. ಆರಿದ ತಕ್ಷಣ ನಾನು ಇದಕ್ಕೇ ಒಂದು ಬಾಳೆಹಣ್ಣನ್ನು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೇನುತುಪ್ಪ ಇತ್ತು ಮನೆಯಲ್ಲಿ, ಜೇನುತುಪ್ಪನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡಿಬಿಡೋಣ. ಫ್ರೆಂಡ್ಸ್, ನೋಡ್ಬೋದು, ಇದು ರೆಡಿ ಮಾಡ್ಕೊಂಡಿದ್ದೀನಿ ಸ್ಮೂತಿ ಥರ. ನನ್ನ ಹಸ್ಬೆಂಡ್ ಕೊಡ್ತೀನಿ, ಹಾಗೆ ನನ್ನ ಮಗಳಿಗೂ ಸ್ವಲ್ಪ ಕುಡಿಸ್ತೀನಿ. ಫ್ರೆಂಡ್ಸ್, ನಾನಿವಾಗ ಟಿಫನ್ಗೆ ರೆಡಿ ಮಾಡ್ಲತ್ತೀನಿ. ನಾನು ಬೆಳಗಿನ ನಾಷ್ಟಕ್ಕೆ ಉಪ್ಪಿಟ್ಟು, ದಪ್ಪ ರವದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಅದರ ಜೊತೆ ನಾನು ಸ್ವಲ್ಪ ಶಿರಾ ಕೂಡ ಮಾಡಿಕೊಂಡೆ. ಸಣ್ಣ ರವೆ ಬಳಸ್ಕೊಂಡು ಶಿರಾ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ನಾನು ಉಪ್ಪಿಟ್ಟು ಮಾಡಿಬಿಟ್ಟು ಹಾಗೆ ಶಿರಾ ಕೂಡ ಮಾಡಿಕೊಂಡೆ. ಇವಾಗ ನಾನು 1 ಕಪ್ ರವದ ಶಿರಾ ಮಾಡಿದ್ದೆ. ಹಾಗಾಗಿ 1 ಕಪ್ ರವಕ್ಕೆ ಅದಕ್ಕೆ 1 ಕಪ್ಪು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸ್ವೀಟ್ ಜಾಸ್ತಿ ತಿನ್ನೋರು ಸ್ವಲ್ಪ ಸಕ್ಕರೆ ಎಕ್ಸ್ಟ್ರಾ ಹಾಕ್ಕೊಳ್ಬೋದು. 1 ಕಪ್ ರವಕ್ಕೆ 3 ಕಪ್ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೆ ನಾನು. ನೋಡ್ತಿರ್ಬೋದು, ಶಿರಾನು ಸಹ ಈ ಕಡೆ ಕುದೀತಾ ಇದೆ, ಉಪ್ಪಿಟ್ಟನ್ನು ರೆಡಿ ಇತ್ತು. ಇವಾಗ ನಾವು ಟಿಫನ್ ಮುಗಿಸ್ಕೊಂಡ್ವಿ. ನನ್ನ ಹಸ್ಬೆಂಡ್ ಬೆಳಗ್ಗೆ ಸ್ವಲ್ಪ ಪೇರು ಹಣ್ಣು, ಸೊಗಸಿ ಪಲ್ಯ, ಹಾಗೆ ಸ್ವಲ್ಪ ಚವಳಿಕಾಯಿ ಮತ್ತು ಡಬ್ಬು ಮೆಣಸಿನ್ಕಾಯಿ ಸಣ್ಣದು ಬರ್ತದಲ್ರಿ, ಅದು ತೊಗೊಂಡು ಬಂದಿದ್ದರು. ಹಾಗೆ ಸ್ವಲ್ಪ ಬದನೆಕಾಯಿನೂ ತಂದಿದ್ದರು. ನಾವು ಜಾಸ್ತಿ ಒಮ್ಮೆ ತರಕಾರಿ ತರಲ್ರಿ, ಯಾಕಂದ್ರೆ ನಮ್ಮಲ್ಲಿ ಫ್ರಿಜ್ ಗೀಜ್ ಏನಿಲ್ಲ. ಹಾಗಾಗಿ ಎಷ್ಟು ಹತ್ತುತ್ತಾವ ಅಷ್ಟೇ ತರ್ತೀವಿ. ಹಾಗೆ ಯಾವ ಜಾಸ್ತಿ ದಿನ ಬಾಳಿಕೆ ಬರ್ತಾವೆ ಫ್ರಿಜ್ ಇಲ್ಲಾರೆ ಅಂಥ ತರಕಾರಿ ಮಾತ್ರ ತೊಗೊಂಡು ಬರ್ತೀವಿ ರೀ. ಇವಾಗ ನಾನು ಅದಿಷ್ಟು ಪಾತ್ರೆ ತೊಳಿಬೇಕು, ಹಾಗೆ ಇವೆಲ್ಲ ವಾಶ್ ಮಾಡಬೇಕು. ಪಾತ್ರೆ ಎಲ್ಲ ವಾಶ್ ಮಾಡಿ ತರಕಾರಿನೆಲ್ಲ ತೊಳೆದ್ಬಿಟ್ಟು ಇಟ್ಟಿನಿ. ಹಾಗೆ ನಾನು ಸೊಗಸಿ ಪಲ್ಯನ ಸೋಸ್ಬಿಟ್ಟು ವಾಶ್ ಮಾಡಿ ಇಡ್ಬೇಕಂತೇಳಿ ಸೋಸ್ತಾ ಇದ್ದೀನಿ. ಸೊಗಸಿ ಪಲ್ಯ ಭಾಳ ಹೊಲಸಿತ್ರಿ, ಹಾಗಾಗಿ ನಾನು 2 ನೀರು ಅದನ್ನು ವಾಶ್ ಮಾಡಿಕೊಂಡೆ. ಇವಾಗಂತೂ ತರಕಾರಿಗಳನ್ನು ಬೆಳೆಯುವಾಗ ನಾನಾ ಥರದ ಕೆಮಿಕಲ್ಗಳನ್ನು ಹೊಡಿತಾರೆ. ಅದು ತುಂಬ ಡೇಂಜರಲ್ಲ ಹೆಲ್ತಿಗೆ. ಹಾಗಾಗಿ ನಾವು ಆದಷ್ಟು ತರಕಾರಿ ಎಲ್ಲ ವಾಶ್ ಮಾಡಿಬಿಟ್ಟೆ ಬಳಸೋದು ಹೆಲ್ತಿಗೂ ಕೂಡ ಒಳ್ಳೆಯದು.
ನಾನು ತರಕಾರಿ ಎಲ್ಲ ವಾಶ್ ಮಾಡಿಬಿಟ್ಟು ಸ್ವಲ್ಪ ಬಟ್ಟೆಗಳಿದ್ದು ಅವುಗಳನ್ನೆಲ್ಲ ತೊಳೆದು ಹಾಕ್ತಾಯಿದ್ದೀನಿ. ಇವಾಗ ಬಾಲ್ಕನಿಯಲ್ಲಿ ಅವುಗಳನ್ನು ಒಣಗಿ ಹಾಕ್ತಾಯಿದ್ದೀನಿ. ನನ್ನ ಮಗಳ ಬಟ್ಟೆನೇ ಜಾಸ್ತಿ ಇದ್ದು ರೀ. ಆಕಿ ಡೈಲಿ 3-4 ಚೇಂಜ್ ಮಾಡಿಸ್ತಾನೆ ಇರ್ತೀನಿ ಅವಳಿಗೆ. ಯಾಕಂದ್ರೆ ಊಟ ಮಾಡುವಾಗ ಅದು ಮೈ ಎಲ್ಲ ಹಾಕ್ಕೊಂಡು ಹೊಲಸು ಮಾಡ್ಕೊಂಡಿರ್ತಾಳೆ ರೀ, ಸ್ಮೆಲ್ ಬಂದಂಗೆ ಆಗ್ತದೆ, ಆಕಿಗೂ ಕೂಡ ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ನಾನು ಪದೇ ಪದೇ ಡ್ರೆಸ್ ಚೇಂಜ್ ಮಾಡ್ತೀನಿ ರೀ ಅವಳಿಗೆ. ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ನಾ ಇನ್ನೂ ಮಧ್ಯಾಹ್ನ ಅಡುಗೆ ಮಾಡಬೇಕಾಗಿತ್ತು. ನನ್ನ ಹಸ್ಬೆಂಡ್ದು ಸೆಕೆಂಡ್ ಶಿಫ್ಟ್ ಇತ್ತು ರೀ. ಅವ್ರಿಗೆ ಮಧ್ಯಾಹ್ನ ಊಟ ಮಾಡಿ ಹೋಗ್ತಾರೆ, ಹಾಗೆ ಟಿಫನ್ ತೊಗೊಂಡು ಹೋಗ್ತಾರೆ. ನಾನು ಊಟ ಮಾಡೋಕ್ಕೂ ಮತ್ತು ಟಿಫನ್ ಒಯ್ಲಕ್ಕೂ ಕೂಡ ಎರಡು ಟೈಮ್ದು ಅಡುಗೆ ಮಾಡಬೇಕಾಗಿತ್ತು. ಹಾಗಾಗಿ ಬೇಗನೆ ಬಟ್ಟೆ ವಾಶ್ ಮಾಡಿದೆ. ಮತ್ತು ಅಡುಗೆ ಮಾಡ್ಕೋತ ಕೂತ್ರೆ ಟೈಮ್ ಹೋಗ್ತದೆ, ಮಳೆ ಗಿಳಿ ಬತ್ತಂದ್ರೆ ಹೆಂಗಂತ ಹೇಳಿಬಿಟ್ಟು ನಾನು ಮೊದಲು ಬಟ್ಟೆ ವಾಶ್ ಮಾಡಿಬಿಟ್ಟೆ. ಇವಾಗ ಮಧ್ಯಾಹ್ನ ಊಟಕ್ಕೆ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೀನಿ. ನಾನು ಒಂದೇ ಪಲ್ಯ ಮಾಡಿದ್ರೈತಂತ ಹೇಳಿ ತಿಪ್ಪರ್ಕಾಯನ್ನು ರೆಡಿ ಮಾಡಿಟ್ಟಿದ್ದೆ. ತಿಪ್ಪರ್ಕಾಯಿ ಪಲ್ಯ ಮಾಡ್ಲತ್ತೀನಿ. ಸಿಂಪಲ್ಲಾಗಿ ಒಗ್ಗರಣೆ ಹಾಕಿ ಪಲ್ಯ ಮಾಡ್ಕೊಳ್ಕತ್ತೀನಿ. ನಾನು ಇದಕ್ಕೆ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ, ಕರಿಬೇವು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಇದ್ದು ಹಾಕಿ ಫ್ರೈ ಮಾಡಿಕೊಂಡೆ. ಹಾಗೆ ಇದಕ್ಕೇ ಕಟ್ ಮಾಡಿಟ್ಟಿರುವ ಈರುಳ್ಳಿ ಸಹ ಸೇರಿಸ್ಕೊಂಡೆ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪೌಡ್ರ್, ಹಾಗೆ ಅರಿಶಿಣ, ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಸೇರಿಸ್ತಾ ಇದ್ದೀನಿ. ಮತ್ತು ನಮ್ಮ ಮಸಾಲೆ ಖಾರ ರೀ, ಉತ್ತರ ಕರ್ನಾಟಕದ್ದು ನಾನು ಮನೆಯಿಂದನೇ ಮಾಡಿ ತೊಗೊಂಡು ಬಂದಿದ್ದೆ. ಒಮ್ಮೆ ಮಾಡಿ ತಂದ್ವಿ ಅಂದ್ರೆ ನಮಗೆ ಒಂದು 5-6 ತಿಂಗಳು ಹೋಗ್ತದ್ರಿ. ಇವಾಗ ಮಸಾಲೆ ಎಲ್ಲ ಒಮ್ಮೆ ನೀಟಾಗಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ಕಟ್ ಮಾಡಿಟ್ಟಿರುವ ತಿಪ್ಪರ್ಕಾಯಿ ಸೇರಿಸ್ತಾ ಇದ್ದೀನಿ. ತಿಪ್ಪರ್ಕಾಯಿ ಸ್ವಲ್ಪ ಇದ್ರೊಳಗೆ ಫ್ರೈ ಮಾಡ್ಕೋಬೇಕ್ರಿ, ಸಡನ್ನಾಗಿ ನೀರು ಹಾಕೊಂಬ್ಯಾಡ್ರಿ. ತಿಪ್ಪರ್ಕಾಯಿ ಇದ್ರಾಗ ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಇವಾಗ ಇದಕ್ಕೇ ಸ್ವಲ್ಪ ನಾನು ಶೇಂಗಾ ಹುರಿದು ಪುಡಿ ಮಾಡಿ ಇಟ್ಕೋತೀನಿ ಯಾವಾಗಲೂ, ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಟೊಮೆಟೊ ಹಾಕಿದ್ದಿಲ್ಲ ಇದಕ್ಕೆ, ಹಾಗಾಗಿ ಹುಣಸೆ ಹಣ್ಣನ್ನ ನೆನೆಸಿಟ್ಟಿದ್ದೆ ನೀರೊಳಗೆ, ಅದರ ರಸನ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಇದು ಇದರೊಳಗೆ ಫ್ರೈ ಆಗಲಿ. ನಂತರ ಇದಕ್ಕೆ ಬೇಕಾದಷ್ಟು ನೀರು ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಿಂಪಲ್ಲಾಗಿ ಮಾಡ್ಕೋವಂಥ ತಿಪ್ಪರ್ಕಾಯಿ ಪಲ್ಯ ರೆಡಿ ಆಗ್ಯದ್ರಿ. ನಾನು ಚಪಾತಿ ಕೂಡ ಮಾಡಿದ್ದೆ. ನನ್ನ ಹಸ್ಬೆಂಡ್ಗೆ ಟಿಫನ್ ಕಟ್ತಾ ಇದ್ದೀನಿ. ಟಿಫನ್ಗೆ ನಾನು ತಿಪ್ಪರ್ಕಾಯಿ ಪಲ್ಯ, ಒಂದು 4 ಚಪಾತಿ, ಹಾಗೆ ರೈಸ್ ಇಟ್ಬಿಟ್ಟು ಅವರಿಗೆ ಟಿಫನ್ ಕಟ್ಟಿದ್ದೆ. ಹಾಗೆ ಊಟ ಕೂಡ ಮಾಡಿಕೊಂಡ್ರು ಅವರು. ಫ್ರೆಂಡ್ಸ್, ಇದು ಆಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.